ಪ್ರಥಮ ಪಿಯುಸಿ ರಾಜ್ಯಶಾಸ್ತ್ರ ವಿಷಯದ 5ನೇ ಅಧ್ಯಾಯ ಭಾರತದ ಸಂವಿಧಾನ. ಇದರಲ್ಲಿ ಕಳೆದ ತರಗತಿನಲ್ಲಿ ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂರನೆಯ ಭಾಗದಲ್ಲಿ ಇರ್ತಕ್ಕಂಥ ವಿಧಿ ಸಂಖ್ಯೆ 12ರಿಂದ 35ರವರೆಗಿನ ಮೂಲಭೂತ ಹಕ್ಕುಗಳ ಪಟ್ಟಿಯನ್ನು ನಾವು ಚರ್ಚೆಗೆ ಒಳಪಡಿಸಿದ್ವಿ. ಈಗ ಮೂಲಭೂತ ಹಕ್ಕುಗಳ ನಂತರ ಮೂಲಭೂತ ಕರ್ತವ್ಯಗಳು. ಭಾರತದ ಸಂವಿಧಾನದೊಳಕ್ಕೆ ಸಂವಿಧಾನದ ನಿರ್ಮಾತೃಗಳು ಏನು ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ರು, ಅದರಲ್ಲಿ ಮೂಲಭೂತ ಕರ್ತವ್ಯಗಳ ಪಟ್ಟಿ ಇರಲಿಲ್ಲ. ನಂತರದ ದಿನಗಳಲ್ಲಿ ರಷ್ಯಾ ದೇಶದ ಸಂವಿಧಾನದಲ್ಲಿ ಇದ್ದಂಥ ಮೂಲಭೂತ ಕರ್ತವ್ಯಗಳ ಪಟ್ಟಿಯಿಂದ ಪ್ರೇರೇಪಣೆಯನ್ನು ಪಡೆದಂಥ ಭಾರತದ ಸರ್ಕಾರ 1976ನೇ ಇಸ್ವಿನಲ್ಲಿ ಚೌಧರಿ ಸ್ವರಣ್ ಸಿಂಗ್ ರವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡ್ತದೆ. ಆ ಸಮಿತಿ 8 ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಭಾರತದ ಸಂವಿಧಾನದೊಳಕ್ಕೆ ಸೇರಿಸಬಹುದು ಅಂತ ಹೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತದೆ ಮತ್ತು ಶಿಫಾರಸನ್ನು ಮಾಡ್ತದೆ. ಅದರ ಪ್ರಕಾರ ಈ ನಮ್ಮ ಭಾರತದ ಸಂವಿಧಾನಕ್ಕೆ 1976ನೇ ಇಸ್ವಿನಲ್ಲಿ 42ನೆಯ ಸಂವಿಧಾನಿಕ ತಿದ್ದುಪಡಿಯನ್ನು ತಂದು 10 ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಭಾರತದ ಸಂವಿಧಾನದೊಳಕ್ಕೆ ಸೇರಿಸಲಾಗ್ತದೆ. ಈ 10 ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಭಾರತದೊಳಕ್ಕೆ ಸೇರಿಸಿ ಆಗ್ತದೆ. ಇದಾದ ಮೇಲೆ ಮತ್ತೊಮ್ಮೆ 2002ನೇ ಇಸ್ವಿನಲ್ಲಿ ಮತ್ತೊಮ್ಮೆ ಭಾರತದ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರುವ ಮುಖಾಂತರ ಒಂದು ಮೂಲಭೂತ ಕರ್ತವ್ಯವನ್ನು ಆ ಕರ್ತವ್ಯಗಳ ಪಟ್ಟಿಗೆ ಸೇರಿಸಲಾಗ್ತದೆ. ಈಗ ಒಟ್ಟಾರೆಯಾಗಿ 11 ಮೂಲಭೂತ ಕರ್ತವ್ಯಗಳು ಈಗ ನಮ್ಮ ಭಾರತದ ಸಂವಿಧಾನದಲ್ಲಿ ಇದ್ದಾವೆ. ನಾವು ಕೇವಲ ಹಕ್ಕುಗಳನ್ನು ಹೊಂದಿದ್ದರಷ್ಟೇ ಸಾಲದು, ನಮ್ಮ ದೇಶದಿಂದ ನಾವು ಕೇವಲ ಹಕ್ಕುಗಳನ್ನು ಪಡೆದರೆ ಅಷ್ಟೇ ಸಾಲದು, ದೇಶಕ್ಕಾಗಿ ಪೌರರಾಗಿರ್ತಕ್ಕಂಥವ್ರು ಕೆಲವೊಂದಿಷ್ಟು ಕರ್ತವ್ಯಗಳನ್ನು ಕೂಡ ನಿಭಾಯಿಸುವಂತೆ ಇರಬೇಕು, ನೆರವೇರಿಸುವಂತೆ ಇರಬೇಕು. ಆ ನೆರವೇರಿಸುವಂತೆ ಇರಬೇಕು ಎನ್ನುವ ಉದ್ದೇಶವನ್ನು ಇಟ್ಟುಕೊಂಡು ಭಾರತದ ಸಂವಿಧಾನದಲ್ಲಿ 11 ಮೂಲಭೂತ ಕರ್ತವ್ಯಗಳ ಒಂದು ಪಟ್ಟಿಯನ್ನು ನಾವು ಹೊಂದಿದ್ದೇವೆ. ಆ ಯಾವ್ಯಾವು ಆ ಕರ್ತವ್ಯಗಳು ಅನ್ನೋದನ್ನು ನಾವೀಗ ಒಂದೊಂದನ್ನಾಗಿ ನೋಡ್ತಾ ಹೋಗೋಣ. ಮೊದಲನೇದು, ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಭಾರತದ ಸಂವಿಧಾನ ಯಾವುದೋ ಒಬ್ಬ ವ್ಯಕ್ತಿ ಒಂದು ಮನೆತನ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನ ಅಲ್ಲ. ಭಾರತದ ಸಂವಿಧಾನ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಅಡಿಯಲ್ಲಿ ಜನರಿಂದ ನೇರವಾಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ಸದಸ್ಯರುಗಳು ದೀರ್ಘವಾದಂಥ ಸಮಾಲೋಚನೆಯನ್ನು ನಡೆಸಿ ಅಧ್ಯಯನವನ್ನು ಮಾಡಿ ಕಾನೂನಿನ ಪಾಂಡಿತ್ಯವನ್ನು ಹೊಂದಿದಂಥವರುಗಳು ಮತ್ತು ಇತರೆ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶದ ಸಂವಿಧಾನ ಒಂದಿಡೀ ವಿಶ್ವದಲ್ಲಿಯೇ ಭಾಳಷ್ಟು ದೊಡ್ಡ ಸಂವಿಧಾನ, ಅತ್ಯಂತ ದೊಡ್ಡ ಸಂವಿಧಾನ ಎನ್ನುವ ಹೆಗ್ಗಳಿಕೆಗೆ ಕೂಡ ಪಾತ್ರ ಆಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಭಾರತದ ಪ್ರಜೆಗಳಾಗಿರ್ತಕ್ಕಂಥ ನಾವೆಲ್ಲರೂ ಭಾರತದ ಸಂವಿಧಾನಕ್ಕೆ ಗೌರವವನ್ನು ವ್ಯಕ್ತಪಡಿಸಬೇಕು. ಇನ್ನು ನಮ್ಮ ರಾಷ್ಟ್ರಧ್ವಜ ಕೇಸರಿ, ಬಿಳಿ, ಹಸಿರು ಮತ್ತು ಮಧ್ಯಭಾಗದಲ್ಲಿ ಅಶೋಕ ಚಕ್ರವನ್ನು ಹೊಂದಿರತಕ್ಕಂಥ ನಮ್ಮ ರಾಷ್ಟ್ರಧ್ವಜ ಏನಿದೆ, ಆ ರಾಷ್ಟ್ರಧ್ವಜವೂ ಕೂಡ ನಮ್ಮ ಘನತೆಯ ಒಂದು ಪ್ರತೀಕ ಆಗಿರೋದ್ರಿಂದ, ಭಾರತದ ಹೆಮ್ಮೆ ಆಗಿರೋದ್ರಿಂದ ಆ ರಾಷ್ಟ್ರಧ್ವಜಕ್ಕೆ ನಾವು ಗೌರವವನ್ನು ಸಲ್ಲಿಸಬೇಕಾಗಿದೆ. ಇನ್ನು ಒಂದಿಡೀ ಭಾರತದ ಅಷ್ಟೊಂದು ಸಂಸ್ಕೃತಿ, ಸಂಸ್ಕಾರ, ಬುಡಕಟ್ಟು, ಜನಾಂಗ, ಜಾತಿ, ಧರ್ಮ, ಆಚರಣೆ ಇವೆಲ್ಲವುಗಳನ್ನು ಹೊಂದಿರತಕ್ಕಂಥವರನ್ನು ಒಗ್ಗೂಡಿಸ್ತಕ್ಕಂಥ ಒಂದೇ ಒಂದು ರಾಷ್ಟ್ರಗೀತೆ ಇದೆ ನಮ್ಮಲ್ಲಿ, ಜನಗಣಮನ ಅಧಿನಾಯಕ ಜಯ ಹೇ. ಆ ರಾಷ್ಟ್ರ ಗೀತೆಯನ್ನು ಕೂಡ ನಾವು ಗೌರವದಿಂದ ಕಾಣಬೇಕಾಗಿದೆ. ಇಷ್ಟು ಇದು ಮೊದಲನೆಯ ಆದ್ಯ ಕರ್ತವ್ಯ ಆಗಿದೆ. ಏನು ಹೇಳಿ? ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಇನ್ನು ಎರಡನೆಯ ಒಂದು ಕರ್ತವ್ಯ ಸ್ವಾತಂತ್ರ್ಯ ಚಳುವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. ನಮ್ಮ ಭಾರತದ ಸ್ವತಂತ್ರ ಸಂಗ್ರಾಮ ಅತ್ಯಂತ ದೀರ್ಘಕಾಲೀನ ಸ್ವತಂತ್ರ ಸಂಗ್ರಾಮ. ಈ ಸ್ವತಂತ್ರ ಸಂಗ್ರಾಮದಲ್ಲಿ ನಾವು ಎಲ್ಲಿಯೂ ಕೂಡ ಹಿಂಸೆಯನ್ನು ಪ್ರಚೋದನೆಯನ್ನು ಮಾಡಿಲ್ಲ. ಗಾಂಧೀಜಿಯವರ ನೇತೃತ್ವದಲ್ಲಿ ನಾವು ಮಾಡಿದಂಥ ಈ ಚಳುವಳಿ ಅಹಿಂಸಾತ್ಮಕವಾದಂಥ ಚಳುವಳಿ, ಒಂದಿಡೀ ವಿಶ್ವಕ್ಕೆ ಮಾದರಿಯಾದಂಥ ಒಂದು ಚಳುವಳಿ. ನಮ್ಮ ಸ್ವಾತಂತ್ರ್ಯ ಚಳುವಳಿಯನ್ನು ಆಧಾರವಾಗಿ ಇಟ್ಕೊಂಡು ಅದೇ ರೀತಿ ನಮ್ಮ ಚಳುವಳಿಯ ರೀತಿಯಲ್ಲಿಯೇ ಸೌತ್ ಆಫ್ರಿಕಾದಲ್ಲೂ ಕೂಡ ಅಂಥದ್ದೇ ಚಳುವಳಿಯನ್ನು ಪ್ರಾರಂಭ ಮಾಡಿ ಸೌತ್ ಆಫ್ರಿಕಾ ದೇಶ ಸ್ವಾತಂತ್ರ್ಯವನ್ನು ಪಡೀತು, ವರ್ಣ ಭೇದ ನೀತಿಯಿಂದ ಮುಕ್ತಿಯನ್ನು ಕೂಡ ಪಡೀತು. ಅಂಥ ಶಾಂತಿಯುತವಾದಂಥ ಹೋರಾಟದ ಒಂದು ಉದಾತ್ತವಾದಂಥ ವಿಚಾರಗಳು ಮತ್ತು ಮೌಲ್ಯಗಳು ಏನಿದ್ದಾವೆ, ಆ ಮೌಲ್ಯಗಳನ್ನು ನಾವು ಯಾವಾಗಲೂ ಕೂಡ ಏನು ಮಾಡಬೇಕಾಗಿದೆ? ಆದರಿಸಬೇಕಾಗಿದೆ, ಪಾಲಿಸಬೇಕಾಗಿದೆ.
ಸ್ವಾತಂತ್ರ್ಯ ಸಂಗ್ರಾಮ ಮುಗೀತು ಅಂದ ಕೂಡಲೇ ನಮಗೆ ಅಹಿಂಸಾತ್ಮಕವಾದಂಥ ಜೀವನ ಬೇಡ, ಹಿಂಸೆಯನ್ನು ನಾವು ಒಳಗೊಳಿಸ್ಕೋಬೇಕು ಅಂತ ಏನಿಲ್ಲ. ಭಾರತದ ಸಂವಿಧಾನದ ರಚನೆಯಾಗಿ ನಾವು ಸರ್ಕಾರವನ್ನು ರಚನೆ ಮಾಡಿಕೊಂಡಾದ್ಮೇಲೆ ನಮ್ಮ ಸರ್ಕಾರಿ ಜೀವನದಲ್ಲಿ, ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಅಹಿಂಸಾತ್ಮಕವಾದಂಥ ಬದುಕನ್ನು ನಡೆಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಮತ್ತು ಅವಶ್ಯಕತೆಯೂ ಕೂಡ ಇದೆ. ಆದ್ದರಿಂದ ಅಂಥ ತತ್ವಗಳನ್ನು, ಆ ಏನು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಉದಾತ್ತವಾದಂಥ ವಿಚಾರಗಳೇನಿದ್ವೋ ಆ ವಿಚಾರಗಳು ಸರ್ವಕಾಲೀನವಾದಂಥ ವಿಚಾರಗಳಾಗಿದ್ದಾವೆ. ಆ ಕಾರಣಕ್ಕಾಗಿ ಅವುಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕಾಗಿದೆ, ನಮ್ಮ ಬದುಕಿನಲ್ಲಿ ಅಳವಡಿಕೆಯನ್ನು ಮಾಡ್ಕೊಂಡು ಹೋಗಬೇಕಾಗಿದೆ. ಇನ್ನು ಮೂರನೆಯದು, ಭಾರತದ ಸಾರ್ವಭೌಮತೆ, ಏಕತೆ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿದು ಕಾಪಾಡುವುದು. ಭಾರತ ದೇಶದ ಸಾರ್ವಭೌಮತೆ ಅಂದರೆ ಭಾರತದ ಪರಮಾಧಿಕಾರ. ಭಾರತ ಒಂದು ಪರಮಾಧಿಕಾರಯುಕ್ತವಾದಂಥ ದೇಶ. ಆಂತರಿಕ ಮತ್ತು ಬಾಹ್ಯ ಪರಮಾಧಿಕಾರಗಳನ್ನು ಭಾರತ ದೇಶ ಹೊಂದಿದೆ. ನಮ್ಮ ಭಾರತ ದೇಶದ ಪರಮಾಧಿಕಾರವನ್ನು ನಾವು ಗೌರವಿಸಬೇಕಾಗಿದೆ. ಭಾರತ ದೇಶದ ಏಕತೆ ಮತ್ತು ಸಮಗ್ರತೆಯನ್ನು ನಾವು ಕಾಪಾಡಬೇಕಾಗಿದೆ. ನಾವು ವಿವಿಧ ಜಾತಿ, ಧರ್ಮ, ವರ್ಣ, ಭಾಷೆ, ಜೀವನ ಶೈಲಿ ಏನೇನೋ ಹೊಂದಿದ್ದೇವೆ. ಅನೇಕ ಜಾತಿಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ವಿಭಿನ್ನ ವಿಭಿನ್ನವಾಗಿರ್ತಕ್ಕಂಥ ಜೀವನ ಶೈಲಿಯನ್ನು, ಆಹಾರ ಶೈಲಿಯನ್ನು, ಆಹಾರ ಪದ್ಧತಿಗಳನ್ನು ಮತ್ತು ಭಾಷೆಗಳನ್ನು, ಇವುಗಳನ್ನೆಲ್ಲವನ್ನು ಹೊಂದಿದ್ದೇವೆ. ಆದರೂ ನಾವೆಲ್ಲರೂ ಭಾರತೀಯರೆಂಬ ಏಕತಾ ಮನೋಭಾವನೆಯನ್ನು ಹೊಂದಿದವರಾಗಿದ್ದೇವೆ. ಈ ಏಕತಾ ಮನೋಭಾವನೆಯನ್ನು ನಮ್ಮ ಮುಂದಿನ ಪೀಳಿಗೆಯವರಿಗೂ ಕೂಡ ಆದರ್ಶವಾಗಿರುವ ರೀತಿಯಲ್ಲಿ ನಾವು ಜೀವನವನ್ನು ಮಾಡಿ ಮುಂದಿನ ಪೀಳಿಗೆಯವರಿಗೆ ಕೂಡ ನಾವು ದಾರಿದೀಪವಾಗಬೇಕಾಗಿದೆ. ಅದಕ್ಕಾಗಿ ನಮ್ಮ ಭಾರತ ದೇಶದ ಏಕತೆಯನ್ನು ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಬೇಕಾಗಿದೆ. ಇನ್ನು ಕರೆ ಬಂದಾಗ ದೇಶ ರಕ್ಷಣೆಗೆ ಮುಂದಾಗುವುದು ಮತ್ತು ದೇಶ ಸೇವೆಯನ್ನು ನಿಷ್ಠೆಯಿಂದ ಮಾಡುವುದು. ಒಂದು ವೇಳೆ ನಮ್ಮ ದೇಶಕ್ಕೆ ಆಪತ್ತು ಬಂದೊದಗಿದೆ ಅಂತ ಏನಾದರೂ ಗೊತ್ತಾದರೆ, ನಮ್ಮ ದೇಶ ನಮಗೆ ಒಂದು ಕರೆಯನ್ನು ಕೊಟ್ಟರೆ, ನಮ್ಮ ದೇಶವನ್ನು ಉಳಿಸಿಕೊಳ್ಳಲಿಕ್ಕಾಗಿ ಯುವಜನರ ಅವಶ್ಯಕತೆ ಇದೆ, ಸೈನ್ಯಕ್ಕೆ ಅವಶ್ಯಕತೆ ಬೇಕಾಗಿದೆ, ಸೈನಿಕರ ಅವಶ್ಯಕತೆ ಇದೆ, ಎಲ್ಲರೂ ಆ ಸೈನ್ಯದಲ್ಲಿ ಸೇರಿಕೊಳ್ಳುವ ಮುಖಾಂತರ ನಮ್ಮ ದೇಶವನ್ನು ಕಾಪಾಡುವ ಕೆಲಸದಲ್ಲಿ ಭಾಗಿಯಾಗ್ರಿ ಅಂತ ಹೇಳಿ ಏನಾದರೂ ಒಂದು ಕರೆ ಬಂದರೆ, ನಾವೆಲ್ಲರೂ ಕೂಡ ಏನು ಮಾಡಬೇಕಾಗಿದೆ, ಆ ಕರೆಗೆ ಓಗೊಟ್ಟು ನಾವು ದೇಶ ಸೇವೆಗೆ ನಾವು ಕಂಕಣಬದ್ಧರಾಗಿ ನಿಲ್ಲಬೇಕಾಗಿದೆ ಮತ್ತು ದೇಶ ಸೇವೆಯನ್ನು ಶ್ರದ್ಧೆಯಿಂದ ಮಾಡಬೇಕಾಗಿದೆ. ಅದರ ಮುಖಾಂತರ ನಮ್ಮ ಭಾರತ ದೇಶದ ಅಸ್ತಿತ್ವವನ್ನು ಕಾಪಾಡಿಕೊಂಡು ಹೋಗಬೇಕಾಗಿರ್ತಕ್ಕಂಥ ಆದ್ಯ ಕರ್ತವ್ಯ ನಮ್ಮ ಮೇಲೆ ಇದೆ. ನಾವು ಅದನ್ನು ನೆರವೇರಿಸಲೇಬೇಕಾಗಿದೆ.
ಇನ್ನು ಐದನೆಯ ಒಂದು ಮೂಲಭೂತ ಕರ್ತವ್ಯ, ಸಾಮರಸ್ಯ ಮತ್ತು ಭ್ರಾತೃತ್ವ ಭಾವನೆ ಬೆಳೆಸಿಕೊಂಡು ಮಹಿಳೆಯರ ಗೌರವಕ್ಕೆ ಚ್ಯುತಿಯುಂಟಾಗುವಂತಹ ಆಚರಣೆಗಳನ್ನು ತ್ಯಜಿಸುವುದು. ಸಾಮರಸ್ಯ ಮತ್ತು ಭ್ರಾತೃತ್ವ ಭಾವನೆಯನ್ನು ಬೆಳೆಸಿಕೊಂಡು ನಾವು ದೇಶದೊಳಗೆ ಜೀವನವನ್ನು ಮಾಡ್ತಾ ಇರ್ತಕ್ಕಂಥವರು ನಮ್ಮ ನೆರೆಹೊರೆಯವರ ಜೊತೆಗೆ ಸಾಮರಸ್ಯವನ್ನು ಮತ್ತು ಭ್ರಾತೃತ್ವದ ಭಾವನೆಯನ್ನು ನಾವು ಹೊಂದಬೇಕಾಗಿದೆ. ಅವರು ಯಾವುದೇ ಭಾಷೆಯನ್ನು ಮಾತನಾಡ್ತಕ್ಕಂಥವರಾಗಿರಲಿ, ಯಾವುದೇ ಧರ್ಮಕ್ಕೆ ಸೇರಿರ್ತಕ್ಕಂಥವರಾಗಿರಲಿ, ಯಾವುದೇ ಜೀವನ ಶೈಲಿಯನ್ನು ಹೊಂದಿರತಕ್ಕಂಥವರಾಗಿರಲಿ, ಯಾವುದೇ ಆಹಾರ ಪದ್ಧತಿಯನ್ನು ಹೊಂದಿರತಕ್ಕಂಥವರಾಗಿರಲಿ, ಅವರು ಭಾರತೀಯರು. ಅವರು ನಾನು ಮತ್ತು ಅವರಿಬ್ಬರೂ ಕೂಡ ಭಾರತೀಯರಾಗಿದ್ದೇವೆ. ನಮ್ಮ ದೇಶ ಭಾರತ. ನಾವು ಭ್ರಾತೃತ್ವದಿಂದ, ಅಂದರೆ ನಾವು ಅಕ್ಕ ತಂಗಿ ಅಣ್ಣ ತಮ್ಮಂದಿರಂತೆ ಜೀವನವನ್ನು ಮಾಡಬೇಕಾಗಿದೆ ಎನ್ನುವುದನ್ನು ಸದಾ ನಮ್ಮಲ್ಲಿ ನೆನಪಿಟ್ಕೋಬೇಕಾಗಿದೆ ಮತ್ತು ಆ ವಿಚಾರಗಳ ರೀತಿಯಲ್ಲಿಯೇ ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗಬೇಕಾಗಿದೆ. ಇನ್ನು ಮಹಿಳೆಯರ ಗೌರವಕ್ಕೆ ಚ್ಯುತಿಯುಂಟಾಗುವಂತಹ ಆಚರಣೆಗಳನ್ನು ತ್ಯಜಿಸುವುದು. ಬಹಳಷ್ಟು ಅನಿಷ್ಟ ಪದ್ಧತಿಗಳು ನಮ್ಮ ಸಮಾಜದಲ್ಲಿ ತಲತಲಾಂತರದಿಂದಲೂ ಕೂಡ ಉಳ್ಕೊಂಡು ಬಂದಿದ್ವು. ಆ ತಲತಲಾಂತರದಿಂದ ಉಳ್ಕೊಂಡು ಬಂದಿದ್ದಂಥ ಸತಿ ಪದ್ಧತಿ, ಅದಾದಮೇಲೆ ವೇಶ್ಯಾವಾಟಿಕೆ, ದೇವದಾಸಿ ಪದ್ಧತಿ, ಬೆತ್ತಲೆ ಸೇವೆಯಂತಹ ಪದ್ಧತಿಗಳ ಆಚರಣೆಗಳು, ಇವೆಲ್ಲವುಗಳು ಕೂಡ ಏನಾಗ್ತಾ ಇದ್ವು ಅಂದರೆ ಆ ಮಹಿಳೆಯರ ಗೌರವಕ್ಕೆ ಚ್ಯುತಿಯನ್ನು ತರ್ತಾ ಇದ್ವು. ಅಂಥ ಮಹಿಳೆಯರ ಗೌರವಕ್ಕೆ ಚ್ಯುತಿಯುಂಟಾಗುವಂತಹ ಅನೇಕ ಆಚರಣೆಗಳೇನಿದ್ದಾವೆ, ಅಂತಹ ಚಟುವಟಿಕೆಗಳೇನಿದ್ದಾವೆ, ಆ ಚಟುವಟಿಕೆಗಳನ್ನು ತ್ಯಜಿಸಿ ಸಮಾನತೆಯ ದೃಷ್ಟಿಕೋನದ ಆಧಾರದ ಮೇಲೆ ಮಹಿಳೆ ಅಂದರೆ ಲಿಂಗ, ಸ್ತ್ರೀ ಮತ್ತು ಪುರುಷ ಎಂಬ ವಿಭಿನ್ನತೆಯನ್ನು ಹೋಗಲಾಡಿಸಿ ಅವರಿಗೂ ಕೂಡ ಸಮಾನವಾದಂಥ ದೃಷ್ಟಿಕೋನದಲ್ಲಿ ಜೀವನವನ್ನು ನಡೆಸಿಕೊಂಡು ಹೋಗ್ತಕ್ಕಂಥ, ತಮ್ಮ ಗೌರವವನ್ನು ಕಾಪಾಡಿಕೊಂಡು ಹೋಗ್ತಕ್ಕಂಥ ಅವಕಾಶಗಳನ್ನು ನಾವು ಮಾಡಿಕೊಡ್ಬೇಕಾಗಿದೆ. ಅದರ ಮುಖಾಂತರ ನಮ್ಮ ದೇಶದ ಉನ್ನತಿಗೆ ನಾವು ಕಾರಣೀಕರ್ತರಾಗಬೇಕಾಗಿದೆ. ಇನ್ನು ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳನ್ನು ಒಳಗೊಂಡಿರ್ತಕ್ಕಂಥ ನೈಸರ್ಗಿಕ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವುದು. ಈ ಅರಣ್ಯಗಳು ಇಲ್ಲದೆ ಹೋದರೆ, ಕಾಡಿನ ನಾಶ ಆದಂತೆಲ್ಲ ನಮ್ಮ ಪರಿಸರದ ವಿನಾಶ ಆಗ್ತದೆ. ಅರಣ್ಯ ಪ್ರದೇಶ ಕಡಿಮೆಯಾದಂತೆಲ್ಲ ನಮಗೆ ಆಮ್ಲಜನಕದ ಕೊರತೆ ಉಂಟಾಗ್ತದೆ ಮತ್ತು ನೈಸರ್ಗಿಕ ಸಮತೋಲನ ಹದತಪ್ಪುತ್ತದೆ.
ಈ ಕಾರಣಕ್ಕಾಗಿ ಅರಣ್ಯಗಳನ್ನು, ಸರೋವರಗಳನ್ನು, ನೈಸರ್ಗಿಕ ಪರಿಸರವನ್ನು, ವನ್ಯ ಜೀವಿಗಳನ್ನು ಒಳಗೊಂಡಿರ್ತಕ್ಕಂಥ ನೈಸರ್ಗಿಕ ಪರಿಸರವನ್ನು ನಾವು ಕಾಪಾಡಬೇಕಾಗಿದೆ, ರಕ್ಷಿಸಬೇಕಾಗಿದೆ ಮತ್ತು ನಮ್ಮ ಮುಂದಿನ, ನಮ್ಮ ನಂತರದ ತಲೆಮಾರಿನವರಿಗೆ ಅದನ್ನು ಉಳಿಸಿ ಹೋಗಬೇಕಾಗಿದೆ. ಅವರು ಕೂಡ ಅದನ್ನು ನೋಡುವ ಮತ್ತು ಅವುಗಳನ್ನು ನೋಡಿ ಆಶ್ಚರ್ಯಕರವೋ ಅಥವಾ ಅವುಗಳನ್ನು ನೋಡಿ ಸಂತೋಷ ಪಡುವ ಅನುಭವಕ್ಕೆ ತರ್ತಕ್ಕಂಥ ಅವಕಾಶಗಳನ್ನು ನಾವು ಒದಗಿಸಿಕೊಟ್ಟು ಹೋಗಬೇಕಾಗಿದೆ. ಆ ಕಾರಣಕ್ಕಾಗಿ ಅರಣ್ಯಗಳು, ಸರೋವರಗಳು, ವನ್ಯಜೀವಿಗಳ ನದಿಗಳು, ವನ್ಯಜೀವಿಗಳನ್ನೊಳಗೊಂಡಂತಹ ನೈಸರ್ಗಿಕ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸಿ ಕೊಳ್ಳತಕ್ಕಂಥದ್ದು ನಮ್ಮ ದೇಶದ ಪ್ರಜೆಗಳಾಗಿರ್ತಕ್ಕಂಥ ನಮ್ಮ ಕರ್ತವ್ಯ ಆಗಿದೆ. ಇನ್ನು ಎಂಟನೆಯ ಒಂದು ಮೂಲಭೂತ ಕರ್ತವ್ಯ, ವೈಜ್ಞಾನಿಕ ಮಾನವೀಯ ಗುಣಗಳನ್ನು ಬೆಳೆಸಿಕೊಂಡು ವಿಚಾರಣಾ ಸುಧಾರಣಾ ಮನೋಭಾವವನ್ನು ಬೆಳೆಸಿಕೊಳ್ಳುವುದು. ವೈಜ್ಞಾನಿಕ ವಿಚಾರಗಳನ್ನು, ವೈಚಾರಿಕತೆಯನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ ಮತ್ತು ಮಾನವೀಯ ಗುಣಗಳನ್ನು ನಾವು ಹೊಂದಬೇಕಾಗಿದೆ. ಯಾವುದೋ ಒಂದು ಆಚರಣೆ ಇದೆ ಎಂದರೆ ಆ ಆಚರಣೆಯ ಹಿಂದೆ ಇರ್ತಕ್ಕಂಥ ಆ ಆಚರಣೆಯನ್ನು ನಾವು ವೈಜ್ಞಾನಿಕವಾಗಿ ವಿಶ್ಲೇಷಣೆಯನ್ನು ಮಾಡಬೇಕಾಗಿದೆ. ವೈಜ್ಞಾನಿಕವಾಗಿ ವಿಶ್ಲೇಷಣೆಯನ್ನು ಮಾಡಿ ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಯೋಚನೆ ಮಾಡ್ತಕ್ಕಂಥ ವಿಚಾರಣಾ ಸುಧಾರಣಾ ಮನೋಭಾವ. ಅಂದರೆ ಏನೇನು ನಡೀತಾ ಇದೆ, ಏನೇನು ಅನಿಷ್ಟಗಳು ಇದ್ದಾವೆ, ಅವುಗಳನ್ನು ವಿಚಾರಿಸುವ, ಅವುಗಳ ಬಗ್ಗೆ ವೈಚಾರಿಕತೆಯನ್ನು ಹೊಂದುವ, ವಿಚಾರವನ್ನು ಯೋಚನೆಯನ್ನು ಮಾಡಿ ಅವುಗಳನ್ನು ಸುಧಾರಿಸ್ತಕ್ಕಂಥ ಒಂದು ಮನೋಭಾವನೆಯನ್ನು ನಾವು ಬೆಳೆಸ್ಕೊಳ್ಳುವುದರ ಮುಖಾಂತರ ನಮ್ಮ ಸಾಮಾಜಿಕ, ಆರ್ಥಿಕ, ರಾಜಕೀಯ ಬದುಕನ್ನು ಉತ್ತಮಪಡಿಸಿಕೊಳ್ಳುವುದರಿಂದ ಏನಾಗ್ತದೆ, ನಮ್ಮ ಒಂದಿಡೀ ದೇಶದ ಅಭಿವೃದ್ಧಿ ಆಗ್ತದೆ, ಒಂದಿಡೀ ದೇಶ ವಿಶ್ವಕ್ಕೆ ಮಾದರಿ ಆಗ್ತದೆ. ಆ ಕಾರಣಕ್ಕಾಗಿ ನಾವು ವಿಚಾರಣಾ ಸುಧಾರಣಾ ಮನೋಭಾವನೆಯನ್ನು ಮೂಡಿಸಿಕೊಂಡು, ವೃದ್ಧಿಸ್ಕೊಂಡು ಅದರ ಪ್ರಕಾರ ನಾವು ಜೀವನವನ್ನು ಮಾಡಬೇಕಾಗಿದೆ. ಇದು ಕೂಡ ಒಂದು ಕರ್ತವ್ಯ. ಇನ್ನು ಒಂಬತ್ತನೆಯ ಕರ್ತವ್ಯ, ಸಾರ್ವಜನಿಕ ಆಸ್ತಿಯನ್ನು ರಕ್ಷಿಸುವುದು ಮತ್ತು ಎಲ್ಲ ರೀತಿಯ ಹಿಂಸೆಯನ್ನು ತ್ಯಜಿಸುವುದು. ಸಾರ್ವಜನಿಕ ಆಸ್ತಿಗಳಾಗಿರ್ತಕ್ಕಂಥ ರಸ್ತೆಗಳು, ವಾಚನಾಲಯಗಳು, ಬಸ್ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳು, ಉದ್ಯಾನವನಗಳು, ಇವೆಲ್ಲವುಗಳು ಕೂಡ ಏನಾಗಿದ್ದಾವೆ, ನಾವೆಲ್ಲರೂ ಬಳಕೆಯನ್ನು ಮಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಆಸ್ತಿಗಳೇ ಆಗಿದ್ದಾವೆ. ಅದಕ್ಕೆ ಸರ್ಕಾರದ ಮಾಲೀಕತ್ವ ಇರಬಹುದು, ಆದರೆ ಅವುಗಳನ್ನೆಲ್ಲವನ್ನ ಅನುಭವಿಸಿಕೊಂಡು ಹೋಗ್ತಕ್ಕಂಥವ್ರು ಯಾರಾಗಿದ್ದೇವೆ? ನಾವೇ ಪ್ರಜೆಗಳಾಗಿರ್ತಕ್ಕಂಥ ನಾವಾಗಿದ್ದಾವೆ. ಅದನ್ನು ಚೆನ್ನಾಗಿ ಇಟ್ಕೊಂಡ್ವಿ, ಅವುಗಳನ್ನು ರಕ್ಷಿಸ್ಕೊಂಡ್ವಿ ಅಂತಂದರೆ ಭಾಳಷ್ಟು ದಿವಸ ನಾವು ಅವನ್ನ ಬಳಕೆ ಮಾಡ್ಕೊಳ್ತೇವೆ. ಅದನ್ನು ಹಾಳು ಮಾಡಿದ್ವಿ ಅಂತಂದರೆ ನಾವು ಭಾಳಷ್ಟು ದಿವಸ ಅದನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ನಾವು ತಪ್ಪಿಸ್ಕೊಂಡು ಬಿಡ್ತೇವೆ. ಆ ಕಾರಣಕ್ಕಾಗಿ ಆ ಸಾರ್ವಜನಿಕ ಸ್ಥಳಗಳು ಏನಿದ್ದಾವೆ, ಆ ಸಾರ್ವಜನಿಕ ಆಸ್ತಿಗಳು ಏನಿದ್ದಾವೆ ಅವುಗಳನ್ನೆಲ್ಲವುಗಳನ್ನು ರಕ್ಷಿಸಿ ಎಲ್ಲ ರೀತಿಯ ಹಿಂಸೆಯನ್ನು ತ್ಯಜಿಸುವುದು. ಅಂದರೆ ಯಾವುದೇ ರೀತಿಯ ಹಿಂಸೆಯನ್ನು ನಾವು ಮಾಡಬಾರ್ದು. ಪ್ರಾಣಿಗಳನ್ನು ಹಿಂಸಿಸ್ತಕ್ಕಂಥದ್ದು, ಮನುಷ್ಯರನ್ನೇ ಹಿಂಸಿಸ್ತಕ್ಕಂಥದ್ದು, ಕಿರುಕುಳಗಳನ್ನು ಕೊಡ್ತಕ್ಕಂಥದ್ದು, ಕೊಲೆಗಳನ್ನು ಮಾಡ್ತಕ್ಕಂಥದ್ದು, ದರೋಡೆಯನ್ನು ಮಾಡ್ತಕ್ಕಂಥದ್ದು, ದಾದಾಗಿರಿಯನ್ನು ಮಾಡ್ತಕ್ಕಂಥದ್ದು, ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥದ್ದು ಕೂಡ ಒಂದು ಹಿಂಸೆನೇ. ಆ ರೀತಿಯ ಹಿಂಸೆಗಳನ್ನು ತ್ಯಜಿಸಿ ಮಾನವೀಯ ಮೌಲ್ಯಗಳನ್ನು ಒಳಗೊಂಡಂಥ ಜೀವನವನ್ನು ನಾವೆಲ್ಲರೂ ನಡೆಸಿಬಿಟ್ರೆ ನಮ್ಮ ಒಂದಿಡೀ ದೇಶ ಏನಾಗ್ತದೆ, ಬಹಳಷ್ಟು ಬೇಗ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗ್ತದೆ, ಮಾದರಿ ದೇಶ ಆಗ್ತದೆ ಒಂದಿಡೀ ವಿಶ್ವಕ್ಕೆ. ನಮ್ಮ ದೇಶವನ್ನು ಮಾದರಿ ದೇಶವನ್ನಾಗಿ ಮಾಡಬೇಕಾಗಿದೆ. ಒಂದಿಡೀ ವಿಶ್ವ ನಮ್ಮನ್ನು ನೋಡಿ ಜೀವನವನ್ನು ಹೇಗೆ ಮಾಡಬೇಕು ಎನ್ನುವುದನ್ನು ಕಲಿತುಕೊಳ್ಳಲಿಕ್ಕೆ ನಮ್ಮನ್ನು ಅನುಕರಣೆ ಮಾಡುವ ರೀತಿಯಲ್ಲಿ ನಮ್ಮನ್ನು ನಾವು ತಯಾರು ಮಾಡಿಕೊಳ್ಬೇಕಾಗಿದೆ ಮತ್ತು ನಮ್ಮ ಜೀವನಗಳನ್ನು ಇಟ್ಕೋಬೇಕಾಗಿದೆ. ಆ ಕಾರಣಕ್ಕಾಗಿ ಇದು ಒಂದು ಮೂಲಭೂತ ಕರ್ತವ್ಯವನ್ನು ನಾವು ನೆರವೇರಿಸಲೇಬೇಕಾಗಿದೆ. ಇನ್ನು 10ನೆಯ ಒಂದು ಕರ್ತವ್ಯ, ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ದೇಶದ ಕೀರ್ತಿಯನ್ನು ಹೆಚ್ಚಿಸುವುದು. ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ನಮ್ಮ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ಕ್ರೀಡೆಯಲ್ಲೋ, ಸಂಗೀತದಲ್ಲೋ, ವಿಜ್ಞಾನದಲ್ಲಿಯೋ, ಸಂಶೋಧನೆಗಳಲ್ಲಿಯೋ ಈ ರೀತಿಯ ಅನೇಕ ಚಟುವಟಿಕೆಗಳು ಏನಿದ್ದಾವೆ ಆ ಚಟುವಟಿಕೆಗಳಲ್ಲಿ ನಮ್ಮ ಪ್ರಾವೀಣ್ಯತೆಯನ್ನು ಪ್ರದರ್ಶನ ಮಾಡುವ ಮುಖಾಂತರ ಒಂದಿಡೀ ವಿಶ್ವದ ಗಮನವನ್ನು ನಮ್ಮ ಕಡೆಗೆ ಸೆಳೆದುಕೊಳ್ಳುವ, ಒಂದಿಡೀ ವಿಶ್ವಕ್ಕೆ ನಾವು ನಂಬರ್ 1 ಆಗುವ, ಅದರ ಮುಖಾಂತರ ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡಿದ್ರೆ ಅದು ಕೂಡ ನಮ್ಮ ಒಂದು ಕರ್ತವ್ಯ ಆಗಿದೆ. ನಮ್ಮ ದೇಶದ ಹೆಸರನ್ನು ಬೆಳಗಿಸಬೇಕಾಗಿದೆ. ನಮ್ಮಿಡೀ ಒಂದು ದೇಶವನ್ನು ಭಾರತದಲ್ಲಿ ಇಂತಿಂಥವರೆಲ್ಲ ಇದ್ದಾರೆ, ಭಾರತೀಯರು ಬಹಳಷ್ಟು ಬುದ್ಧಿವಂತರು, ಬಹಳಷ್ಟು ಸಾಂಸ್ಕೃತಿಕವಾಗಿ ಅಭಿವೃದ್ಧಿಯನ್ನು ಹೊಂದಿರತಕ್ಕಂಥವ್ರು, ಬಹಳಷ್ಟು ರೀತಿಯ ಪ್ರತಿಭೆಗಳನ್ನು ಹೊಂದಿರತಕ್ಕಂಥ ಒಂದು ಪ್ರತಿಭಾವಂತ ದೇಶ ಅಂತಕ್ಕಂಥ ಹೆಗ್ಗಳಿಕೆಗೆ ಒಂದಿಡೀ ವಿಶ್ವವೇ ನಮ್ಮನ್ನು ಕೊಂಡಾಡಬೇಕು. ಆ ರೀತಿ ನಾವು ನಮ್ಮ ದೇಶವನ್ನು ನಿರ್ಮಾಣ ಮಾಡಬೇಕಾಗಿದೆ. ಹಾಗೆ ಮಾಡಬೇಕು ಅನ್ನೋದಾದರೆ ನಾವೇನು ಮಾಡಬೇಕು? ವೈಯಕ್ತಿಕ ಮತ್ತು ಸಾಮೂಹಿಕ ಚಟುವಟಿಕೆಗಳಲ್ಲಿ ನಮ್ಮ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ನಮ್ಮ ದೇಶದ ಕೀರ್ತಿಯನ್ನು ಹೆಚ್ಚಿಸುವ ಕೆಲಸಗಳನ್ನು ನಾವು ಮಾಡಬೇಕಾಗಿದೆ. ಇನ್ನು 2002ನೇ ಇಸ್ವಿನಲ್ಲಿ ಹೊಸದಾಗಿ ಮೂಲಭೂತ ಕರ್ತವ್ಯಗಳ ಪಟ್ಟಿಗೆ ಸೇರಿಸಿದಂಥ ಒಂದು ಕರ್ತವ್ಯ ಇದೆ, 11ನೆಯ ಕರ್ತವ್ಯ. ಅದು ಏನಾಗಿದೆ ಅಂತಂದರೆ, ಎಲ್ಲ ತಂದೆ ತಾಯಿ ಮತ್ತು ಪೋಷಕರು ಮತ್ತು ಪಾಲಕರು 6ರಿಂದ 14 ವರ್ಷ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣವನ್ನು ಪಡೆಯುವ ಅವಕಾಶವನ್ನು ಕಲ್ಪಿಸಿಕೊಡಬೇಕು.
ಮತ್ತು 2002ರ ಕಾಯ್ದೆಯ ಮೂಲಕ ಸಂವಿಧಾನಕ್ಕೆ ತಂದ ಈ 86ನೇ ತಿದ್ದುಪಡಿಯನ್ನು ಈ ಕರ್ತವ್ಯಗಳ ಸಂವಿಧಾನದಲ್ಲಿ ಹೊಸದಾಗಿ ಅಳವಡಿಕೆ ಮಾಡಲಾಗಿದೆ. ಒಂದು ವೇಳೆ ಯಾವ ತಂದೆ ತಾಯಿ ಮತ್ತು ಪೋಷಕರು ತಮ್ಮ 6ರಿಂದ 14 ವರ್ಷದ ವಯಸ್ಸಿನ ಒಳಗಿನ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸುವಲ್ಲಿ ವಿಫಲರಾದರೆ ಅಂಥ ವೈಫಲ್ಯತೆಯನ್ನು ಹೊಂದಿರತಕ್ಕಂಥ ಆ ಪೋಷಕರನ್ನು ಶಿಕ್ಷೆಗೆ ಅರ್ಹರೆಂದು ಪರಿಗಣಿಸಬಹುದು ಅನ್ನುವ ಮಟ್ಟಕ್ಕೆ ಈ ಒಂದು ಮೂಲಭೂತ ಕರ್ತವ್ಯವನ್ನು ಬಹಳಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಕಾನೂನಿನ ತಳಹದಿಯ ಮೇಲೆ ಸೇರಿಸಲಾಯಿತು. ನಮ್ಮ ದೇಶದ ಉಜ್ವಲವಾದಂಥ ಭವಿಷ್ಯ ನಮ್ಮ ಶಿಕ್ಷಣ ನೀತಿನಲ್ಲಿ ಇದೆ, ಶಿಕ್ಷಣವನ್ನು ಹೊಂದುವುದರಲ್ಲಿ ಇದೆ. ನಮ್ಮ ಭಾರತದ ಒಂದು ಭವಿಷ್ಯ ತರಗತಿಗಳಲ್ಲಿ ನಿರ್ಧಾರವಾಗ್ತದೆ. ಬಾಲ್ಯದ ದಿನಗಳಲ್ಲಿ ಅವರು ಕಲಿತಕ್ಕಂಥ ಶಿಕ್ಷಣದಲ್ಲಿ ಅವರ ಭವಿಷ್ಯ, ನಮ್ಮ ದೇಶದ ಭವಿಷ್ಯ ಇರ್ತದೆ. ಹಾಗಾಗಿ ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಸುಶಿಕ್ಷಿತರಾಗಿ ಬಿಟ್ಟರೆ, ಓದುವ ಮತ್ತು ಬರೆಯುವ ಮತ್ತು ವಿಚಾರವನ್ನು ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿಬಿಟ್ಟರೆ ನಾವು ಸುಲಭವಾಗಿ ಅಭಿವೃದ್ಧಿಯನ್ನು ಹೊಂದುತ್ತೇವೆ. ಆ ಒಂದು ಸಾಮರ್ಥ್ಯವನ್ನು ನಾವು ಹೊಂದುತ್ತೇವೆ. ಆ ಕಾರಣಕ್ಕಾಗಿ ನಾವು ಏನು ಮಾಡಬೇಕಾಗಿದೆ, ನಮ್ಮ ಮಕ್ಕಳನ್ನು 6ರಿಂದ 14 ವರ್ಷದ ವಯಸ್ಸಿನೊಳಗಿನ ಮಕ್ಕಳನ್ನು ಶಾಲೆಗೆ ಸೇರಿಸಿ ಶಿಕ್ಷಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಹೀಗೆ 11 ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ನಮ್ಮ ಭಾರತದ ಸಂವಿಧಾನದಲ್ಲಿ ನಾವು ಹೊಂದಿದ್ದೇವೆ. ನಾವು ಈ ಕರ್ತವ್ಯಗಳನ್ನು ನೆರವೇರಿಸಬೇಕಾಗಿದೆ. ಆದರೆ ಈ ಕರ್ತವ್ಯಗಳು ಮೂಲಭೂತ ಹಕ್ಕುಗಳಂತೆ ನ್ಯಾಯರಕ್ಷಿತವಾದವುಗಳಲ್ಲ. ಮೂಲಭೂತ ಹಕ್ಕುಗಳು ನ್ಯಾಯರಕ್ಷಿತವಾಗಿರ್ತಕ್ಕಂಥವು, ನ್ಯಾಯಾಂಗದ ಶ್ರೀರಕ್ಷೆಯನ್ನು ಹೊಂದಿರತಕ್ಕಂಥವಾಗಿದ್ದಾವೆ. ಆದರೆ ಮೂಲಭೂತ ಕರ್ತವ್ಯಗಳಿಗೆ ನ್ಯಾಯಾಂಗದ ಶ್ರೀರಕ್ಷೆ ಇಲ್ಲ. ಇಷ್ಟೇ ಒಂದು ವ್ಯತ್ಯಾಸ ಅದರಲ್ಲಿ. ಇನ್ನು ಮುಂದಿನ ತರಗತಿನಲ್ಲಿ ನಾವು ಒಂದು ಈ ಕಾಯ್ದೆಯನ್ನು, ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಏನು ಬಂತು 2002ನೇ ಇಸ್ವಿನಲ್ಲಿ, ಆ 2002ನೇ ಇಸ್ವಿಯ ಆ ಒಂದು ಕಾಯ್ದೆಯನ್ನು ಚರ್ಚೆಯನ್ನು ಮಾಡೋಣ.